ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಸಮಸ್ತ ನಾಡಿನ ಜನತೆಗೆ ಹಾಗೂ GTV news ಕನ್ನಡದ ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಗಡಿ ತಾಲೂಕಿನ ಜೋಡಗಟ್ಟೆ ಗ್ರಾಮದ ಇರುಳಿಗರ ಕಾಲೋನಿಯಿಂದ ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನೆಗೆ ಬುಡಕಟ್ಟು ಜನಾಂಗದ ವತಿಯಿಂದ ಶ್ರೀರಾಮ ಉತ್ಸವ ಪಲ್ಲಕ್ಕಿಯನ್ನು ಕಳಿಸಿಕೊಡಲಾಯಿತು.
ರಾಮನಿಗೂ ಹನುಮನಿಗೂ ಒಂದು ಬಿಡಿಸಲಾಗದ ಬಂಧ ಅಂತಲೇ ಹೇಳ್ಬೋದು. ಹಾಗೆ ಅಯೋಧ್ಯೆಗೂ ಕರ್ನಾಟಕಕ್ಕೂ ಒಂದು ಅವಿನಾಭಾವ ಸಂಬಂಧನೇ ಇದೆ. ಏಕೆ ಅಂದರೆ ಇಲ್ಲಿನ ನಮ್ಮ ಬುಡಕಟ್ಟು ಜನಾಂಗದವರು ಇವತ್ತು ಮಾಗಡಿನಲ್ಲಿ ಜೋಡಗಟ್ಟೆ ಅನ್ನೋ ಒಂದು ಗ್ರಾಮದಲ್ಲಿ ರಾಮನಿಗೋಸ್ಕರ ಒಂದು ಪಲ್ಲಕ್ಕಿಯನ್ನು ಅವರೇ ಕೈಯಾರ ತಯಾರಿಸಿದ್ದಾರೆ. ಈ ಪಲ್ಲಕ್ಕಿ ಇವತ್ತು ಜೋಡಗಟ್ಟೆಯಿಂದ ಬೆಂಗಳೂರು ತಲುಪಿ ಅಲ್ಲಿಂದ ಅಯೋಧ್ಯೆಗೆ ಹೋಗ್ತಾ ಇದೆ. ಬನ್ನಿ, ಇಲ್ಲಿನ ಬುಡಕಟ್ಟು ಜನಾಂಗದವರ ಅವರ ಅನುಭವ, ಇದು ತೇರನ್ನ ಹೇಗೆ ತಯಾರಿಸಿದ್ರು, ಪಲ್ಲಕ್ಕಿಯನ್ನು ಹೇಗೆ ಮಾಡಿದ್ರು, ಮತ್ತೆ ಅದು ಏನು ಕಾರಣಕ್ಕೆ ಮಾಡಿದ್ದಾರೆ ಅಂತ ಅವರ ಬಾಯಿಂದನೇ ಕೇಳೋಣ.
ನನಗೆ ಇದು ಬಿದಿರುದು ಯಾವ್ದಕ್ಕೆ ಬಳಸ್ತಾ ಇದ್ದೀವಿ ಅಂದರೆ, ಮದ್ದೂರಮ್ಮ ಮತ್ತು ಕಬ್ಬಾಳಮ್ಮ ಎಲ್ಲ ದೇವತೆಗಳಿಗೂ, ಮಹದೇಶ್ವರ ಈಶ್ವರನಿಗೆ ಎಲ್ಲಕ್ಕೂ ಸಹಿತ ಹೋಗಿನಿ. ಮೊಟ್ಟ ಮೊದಲು ಎತ್ಕೋತಾನೆ ಬಿದಿರಿಂದನೇ ದೇವ್ರನ್ನ ಕುಂಡ್ರಿಸಿ ಕೊಂಡದಲ್ಲಿ ಹೋಗೋದು, ಮೆರವಣಿಗೆ ಮಾಡೋದು, ಮತ್ತು ಮಡ್ಲಕ್ಕಿ ಕಟ್ಟೋದು, ಇಂಥ ಸೇವೆಗಳೆಲ್ಲ ಮಾಡ್ತಾರೆ. ಮತ್ತು ಇದು ಅಯೋಧ್ಯಕ್ಕೆ ಈ ಬಿದಿರುದು ನಮ್ಗೆ ಮಾಡಿಕೊಡ್ಲಿಕ್ಕೆ ಒಂದು ಇದು ಸಿಕ್ತಲ್ಲ, ಇದು ನಮ್ಗೆ ತುಂಬ ಒಳ್ಳೆಯದು ಕರ್ನಾಟಕಕ್ಕೆ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ, ಖುಷಿ ಪಡ್ತಾಯಿದ್ದೀನಿ. ಮತ್ತು ಇದು ಯಾಕೆ ಇಲ್ಲಿಂದ ರಾಮನಗರದಿಂದ ಸಿಕ್ತು ಅಂದರೆ, ರಾಮರು ವನವಾಸಕ್ಕೆ ಹೋಗಿ ಬಂದಾಗ ರಾಮದೇವರ ಬೆಟ್ಟ ಅಂತೇಳಿ ರಾಮನಗರದಲ್ಲೇ ಪ್ರತಿಷ್ಠಾಪನೆ ಆಗದೆ, ಮತ್ತು ರಾಮನಗರದ ಹೆಸರು ರಾಮನಗರ ಅಂತಲೇ ಗ್ರಾಮ ಆಗದೆ. ಮತ್ತು ಈ ಜೋಡಗಟ್ಟೆ ಅನ್ನೋ ಗ್ರಾಮ ಇದು ರಾಮನಗರ ಜಿಲ್ಲೆಗೆ ಸೇರಿದಂಥ ಜೋಡಗಟ್ಟೆ ಗ್ರಾಮ. ಮತ್ತು ಇದರಲ್ಲಿ ಈ ಕಾಡಿನಿಂದಲೇ ಬಿದಿರು ತಂದು ಬಿದಿರಿನಿಂದ ಈ ಪಲ್ಲಕ್ಕಿ ಉತ್ಸವನ ತಯಾರು ಮಾಡಿ ನಾವು ಈಗ ಅಯೋಧ್ಯೆಗೆ ಕಳಿಸ್ಕೊಡ್ತಾ ಇದ್ದೀವಿ. ಮಾಡಬೇಕಾದಂಥ ಪ್ರಯಾಣ ಬಂದಿದ್ದು ಬಾಗಲಕೋಟೆಯಲ್ಲಿ ತಮಿಳ್ನಾಡಲ್ಲಿ ಮಹದೇಶ್ವರನ ದೇವಸ್ಥಾನ ಇದೆ. ಅದು ಅಮಾಸೆ ಹುಣ್ಣಿಮೆ ಮತ್ತು ಜಾತ್ರೆಯಲ್ಲಿ ಕೊಂಡಕ್ಕೆ ಹೋಗುವಾಗ ಈ ಥರ ಬಿದಿರದೇ ಒಂದು ಇದನ್ನು ಮಾಡಿ ಪಲ್ಲಕ್ಕಿನ ತಯಾರು ಮಾಡಿ ಇದನ್ನೆಲ್ಲೇ ಫಸ್ಟು ಪೂಜೆ ನಡೆಯೋದು, ಬಿದಿರು ಪಲ್ಲಕ್ಕಿಲೇ ತಯಾರಾಗೋದು. ಮತ್ತು ಎಲ್ಲ ದೇವಸ್ಥಾನಗಳಷ್ಟೇ, ಮದ್ದೂರಮ್ಮನಿಗೂ ಅಷ್ಟೇ ಬಿದಿರದೇ ಬುಟ್ಟಿನ ತಯಾರು ಮಾಡಿ ಅದರೊಳಗಡೆ ಸುತ್ತ ಹೂವು ಮುಡಿಸಿರ್ತಾರೆ, ಅದರೊಳಗಡೆ ಬಿದಿರದೇ ಬುಟ್ಟಿ ಇರೋದು. ಮತ್ತು ಇದು ರಾಮರಿಗೂ ಸಹಿತವಾಗೂ ಈ ಬಿದಿರು ಪಲ್ಲಕ್ಕಿನೇ ಕರ್ನಾಟಕದಿಂದ ಹೋಯ್ತಾ ಇದೆ. ಆ ಬಿದಿರು ಪಲ್ಲಕ್ಕಿಲೇ ರಾಮನ ಕುಂಡ್ರಿಸಿ ಪೂಜೆ ಪುಸ್ತಕಗಳನ್ನು ನಡೆಸೋದು.
ಇದು ಮೊದಲನೇದು ಮಾಡಿರ್ತಕ್ಕಂಥದ್ದು ಅಥವಾ ಬೇರೆ ದೇವರುಗಳು ಕೂಡ ಮಾಡಿದ್ದೀರಾ ನೀವು?
ಬೇರೆ ದೇವ್ರುಗಳಿಗೂ ಮಾಡಿದ್ದೀವಿ. ಮಹದೇಶ್ವರನ ದೇವಸ್ಥಾನ ಮಾಡಿಕೊಟ್ಟಿದ್ದೀವಿ ಬಾಗಲಕೋಟೆ ತಮಿಳ್ನಾಡಿಗೆ, ಮತ್ತು ಇಲ್ಲಿ ರಾಮರಿಗೆ ಮಾಡಿಕೊಟ್ಟಿದ್ದೀವಿ.
ಮಾಗಡಿ ತಾಲೂಕಲ್ಲಿ ಬೇರೆ ದೇವಸ್ಥಾನಗಳು ಯಾವ್ದಾನ ಮಾಡಿದ್ದೀರಾ?
ಇಲ್ಲ ಇಲ್ಲ, ಮಾಗಡಿ ತಾಲೂಕಲ್ಲಿ ಯಾವುದು ಮಾಡಿಲ್ಲ. ಬಿದಿರು ಪುಟ್ಟಿ ಮಾಡಿದ್ದೀವಿ. ಬಿದಿರು ಪುಟ್ಟಿ ಅಂದರೆ ಮಾರಮ್ಮ ಮತ್ತು ಮದ್ದೂರಮ್ಮನ ಬಿಡಿಸ್ತೇವಲ್ಲ, ಅದಕ್ಕೆ ಅದು ಕಳಸದ ಥರ ಮಾಡಿ ಅದನ್ನು ಅದೇ ಕೊಂಡಕ್ಕೆ ಹೋಗೋದು ಬಿದಿರದು ಪುಟ್ಟಿ. ಇದು ಸಿಗರ.
ಎಷ್ಟು ದಿನ ಆಯಿತು ನೀವು ಇದನ್ನು ತಯಾರು ಮಾಡಲಿಕ್ಕೆ?
ಈ ತಯಾರು ಮಾಡಲಿಕ್ಕೆ ಒಂದು ದಿವಸ ಹೋಗಿ ಗಳ ಕಡ್ಕೊಂಡು ಬಂದು ಇದು ಒಣಗಬೇಕಾದ್ರೆ ಒಂದು 15 ದಿವಸ ಆಗಬೇಕಾಯ್ತು. ಆಮೇಲೆ ಅದನ್ನು ಸಿಗದಿ ನಾವು ಇದನ್ನೆಲ್ಲ ಅಚ್ಚೆಗಳೆಲ್ಲ ಮಾಡಿ ಇದನ್ನೆಲ್ಲ ರೆಡಿ ಮಾಡಬೇಕಾದ್ರೆ ಒಂದು 3-4 ದಿವಸದ ಕೆಲಸ ತಗೋತು.
ಅಯೋಧ್ಯೆಯಲ್ಲಿ ಇದರ ಜೊತೆ ಏನು ಕೆಲಸ, ಏನು ಕಾರ್ಯಕ್ರಮ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಇದು ಅಯೋಧ್ಯೆಯಲ್ಲಿ ನನಗೆ ಅವ್ರು ಅಲ್ಲಿ ಏನು ಮಾಡ್ಕೊಂಡಾರೋ ಗೊತ್ತಿಲ್ಲ. ನಮಗೆ ಅಲ್ಲಿಂದ ಸಿಪಾಜಿಯವರು ಮೇಲ್ಗಡೆಯಿಂದ ಕಳಿಸ್ಕೊಟ್ರು, ನೀವು ರಾಮನಗರಕ್ಕೆ ಇದೊಂದು ಒಳ್ಳೆಯ ಅವಕಾಶ ಸಿಕ್ಕದೆ, ನೀವು ಬಿದಿರದು ಒಂದು ಪಲ್ಲಕ್ಕಿ ಮಾಡಿ ಕಳಿಸ್ಕೊಡಿ ಅಂತೇಳಿ. ಇದನ್ನ ಹೇಳಿ ನನಗೊಂದು 15-20 ದಿವಸನೇ ಆಯಿತು. ಆವಾಗ ಅವ್ರು ಹೇಳಿದ ತಕ್ಷಣ ನಾವು ಹೇಳೋದು, ಹಸಿ ಬಿದಿರು ಹಾಕಿದ್ರೆ ಒಣಗೋಗ್ಬಿಟ್ಟು ಅದು ಕಳಿಸ್ಕೊಬಿಡ್ತದೆ. ಈ ಬಿದಿರು ನೀನು ಮಾಡಿ ಕಳಿಸಿದ್ರೆ ಒಂದು 50-60 ವರ್ಷ ಬಳಕೆ ಬರ್ತದೆ, ಇದು ಒಣಗಿಸಿ ಮಾಡಬೇಕು ಅಂತ ನಾವು ಹೇಳ್ದೋ. ಸರಿ, ಒಣಗಿಸಿನೇ ಮಾಡಿ ಕಳಿಸ್ಕೊಡಿ ಅಂತ ಹೇಳಿದ್ರು. ನಾವು ಆ ಬಿದಿರು ಒಣಗಿದ ಮೇಲೆ ನಾವು ಇದನ್ನು ತಯಾರು ಮಾಡಿ ಅಯೋಧ್ಯೆಗೆ ಕಳಿಸ್ಕೊಡ್ತಾ ಇದ್ದೀವಿ.
ನೀವು
ಅಯೋಧ್ಯೆಗೆ ನೀವು ಹೋಗ್ತಾ ಇದ್ದೀರಾ?
ಅಯೋಧ್ಯೆಗೆ ಹೋಗೋದಕ್ಕೆ ಈಗ ಈಗಾಗಲೇ ಹೇಳವ್ರೆ, ನಮ್ಮ ರಾಮನಗರ ಜಿಲ್ಲೆಯಿಂದ ಒಂದು 50-100 ಜನ ಕರ್ಕೊಂಡು ಹೋಗ್ತೀವಿ ಅಂತೇಳಿ. ಎಲ್ಲ ಪ್ರತಿ ಜಿಲ್ಲೆಗಳಲ್ಲೂ, ರಾಮನಗರ ಮತ್ತು ಮೈಸೂರು, ದಕ್ಷಿಣ ಕನ್ನಡ ಜಿಲ್ಲೆ, ಎಲ್ಲ ಜಿಲ್ಲೆಯಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಒಂದು 25 ಜನ 25 ಜನ ಕರ್ನಾಟಕದಿಂದ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ ನಾವು ಡೆಲ್ಲಿಗೆ ಅಂತ ಹೇಳವ್ರೆ.
ಸರಿ, ಈ ಅಯೋಧ್ಯೆಗೆ ನಮ್ಮ ಮಾಗಡಿ ತಾಲೂಕಿಂದ ನಿಮ್ಮ ಜೋಡಗಟ್ಟೆ ಗ್ರಾಮದಲ್ಲಿರ್ತಕ್ಕಂಥ ಈ ಒಂದು ಬಿದಿರು ಪಲ್ಲಕ್ಕಿ ಹೋಗ್ತಾ ಇದೆ. ಅದಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀವಿ.
ಆಮೇಲೆ ಇದು ಏನು ನಮ್ಮ ಮಾಗಡಿ ತಾಲೂಕಲ್ಲಿ ಹಿಂದೆ ಇವರು ನಮ್ಮವರು ವಾಸ ಮಾಡ್ತಿದ್ದ ಜಾಗದಲ್ಲಿ ಗಳ ಕಡ್ದಿದ್ದೀವಿ. ಫಾರೆಸ್ಟ್ ಆಕ್ಟು ಮುಂದೆ ಏನು ಮಾಡಿದ್ರು ಅವರು ಒಕ್ಕಲೆ ಬರ್ಸಿದ್ವಿ ಜಾಗದಲ್ಲಿ ಅವ್ರನ್ನ. ಅವರು ಎಲ್ಲಿ ನೆಲೆ ಆಗಿದ್ರು ನಮ್ಮ ಇರುಳುಗರು ಅದೇ ಜಾಗದಲ್ಲಿ ಗಳ ಕಡ್ಕೊಬಂದಿದ್ದೀವಿ. ಕಡ್ಕೊಬಂದು ಆ ಜಾಗದ ಗಳ ನಾವು ಪಲ್ಲಕ್ಕಿ ಮಾಡಿ ಅಯೋಧ್ಯೆ ಕಳಿಸ್ಕೊಡ್ತಾ ಇದ್ದೀವಿ. ಇದು ನಮ್ಗೊಂದು ಸಿಕ್ಕಿದ್ದು ಮಹಾಪುಣ್ಯ ಅಂತ ಹೇಳಿ ನಾನು ಬಯಸ್ತಾ ಇದ್ದೀನಿ.
ರಾಮನಗರದಲ್ಲಿ ಒಂದು ರಾಮನಗರದಿಂದ ರಾಮನೂರಿಗೆ ನಾವು ಈ ಒಂದು ಪಲ್ಲಕ್ಕಿ ಉತ್ಸವವನ್ನು ಮಾಡಿ ಕಳಿಸ್ತಾ ಇದ್ದೀವಿ. ನಮ್ಮ ಬುಡಕಟ್ಟು ಜನಗಳು ಶ್ರದ್ಧೆ ವಹಿಸಿ ಭಕ್ತಿಯಿಂದ ನೋಡಿ ಇವತ್ತೆಲ್ಲರೂ ಈ ಕಳಸ ಹೊತ್ತು ತಾಯಂದಿರು ಕೂಡ ಇದು ಸ್ವಾಗತ ಮಾಡಿ ಒಂದು ಪೂಜೆ ಮಾಡಿ ಅಯೋಧ್ಯೆಗೆ ಕಳಿಸ್ಕೊಳ್ಬೇಕು ಅಂತ ಭಾರಿ ಉತ್ಸಾಹದಲ್ಲಿದ್ದಾರೆ. ನಮಗೂ ಕೂಡ ಒಂದು ಹೆಮ್ಮೆ ಅನಿಸ್ತಾ ಇದೆ. ಯಾಕಂದರೆ ಅಯೋಧ್ಯೆಗೆ ನಾವು ಇದನ್ನು ಕಳಿಸ್ಕೊಡ್ತಾ ಇರೋದು ನಮ್ಮ ಸೌಭಾಗ್ಯನೇ ಸರಿ. ಇಡೀ ಜಗತ್ತಿನಾದ್ಯಂತ ಶ್ರೀರಾಮ ಪ್ರಭು ಮಂದಿರವನ್ನು ಉದ್ಘಾಟನೆಗೋಸ್ಕರ ಕಾಯ್ತಾ ಇರುವಂಥ ಈ ಶುಭ ಸಂದರ್ಭದಲ್ಲಿ ನಮಗೂ ಈ ಒಂದು ಅವಕಾಶ ಸಿಕ್ಕಿದೆ. ಆ ರಾಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಈ ಒಂದು ಅವಕಾಶ ಕೊಟ್ಟಂಥ ಒಂದು ಟ್ರಸ್ಟ್ನವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಪಲ್ಲಕ್ಕಿ ಉತ್ಸವವನ್ನು ಕಳಿಸ್ಕೊಡ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ರಾಜು, ವನವಾಸಿ ಕಲ್ಯಾಣದ ಜಿಲ್ಲಾ ಕಾರ್ಯದರ್ಶಿ. ನಾನೇನಪ್ಪ ಅಂದರೆ ನಮಗೊಂದು ಖುಷಿಯಾದಂಥ ವಿಚಾರ. ಯಾಕೆ ಅಂದರೆ ನಾವು ಕೂಡ ಹಿಂದೆ ಕಾಡಲ್ಲೇ ಹುಟ್ಟಿ ಕಾಡಲ್ಲೇ ಬೆಳೆದು, ಯಾಕೆಂದರೆ ರಾಮರು ಕೂಡ ವನವಾಸಕ್ಕೆ ಬಂದಾಗ ಹಲವಾರು ಕಡೆ ಹೋಗಿದ್ದಾರೆ. ಹಾಗಾಗಿ ಅವರು ಎಲ್ಲೆಲ್ಲಿ ಹೋಗಿದ್ರು ಅಲ್ಲೂ ಕೂಡ ನಮ್ಮ ಬುಡಕಟ್ಟು ಜನಗಳು ವಾಸವಾಗಿದ್ದಂಥ ಸ್ಥಳಗಳು. ಹಾಗಾಗಿ ನಮಗೆ ಅಯೋಧ್ಯೆ ಕಳಿಸ್ಕೊಡೋದು ಒಂದು ನಾವು ಈ ಪಲ್ಲಕ್ಕಿ ನಾವು ತುಂಬ ಖುಷಿಯಿಂದ ಇಡೀ ರಾಮನಗರ ಬುಡಕಟ್ಟು ಜನಗಳಿಂದ ಎಲ್ಲ ಒಂದು ಆರೈಕೆ ಮತ್ತು ಕಳಸದ ಮೂಲಕ ನಾವು ಇವತ್ತು ಅಯೋಧ್ಯೆಗೆ ಕಳಿಸ್ಕೊಡ್ತಾ ಇದ್ದೀವಿ. ನಮಗೆ ತುಂಬ ಖುಷಿಯಾದಂಥ ವಿಚಾರ.
ಶ್ರೀರಾಮಚಂದ್ರ ಪ್ರಭು ಕಿ ಜೈ, ಬೋಲೋ ಪವನ ಸುತ ವೀರ ಹನುಮಾನ್ ಕಿ ಜೈ, ಬೋಲೋ ದಶರಥ ನಂದನ್ ಕಿ ಜೈ, ಬೋಲೋ ಅಯೋಧ್ಯ ಶ್ರೀರಾಮಚಂದ್ರ ಪ್ರಭು ಕಿ ಜೈ, ರಾಮ ಲಕ್ಷ್ಮಣ ಜಾನಕಿ ಜೈ, ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಬೋಲೋ ಹನುಮಾನ್ ಕಿ, ಬೋಲೋ ಶ್ರೀರಾಮಚಂದ್ರ ಪ್ರಭು ಕಿ ಜೈ, ಬೋಲೋ ದಶರಥ ನಂದನ್ ಕಿ ಜೈ, ಬೋಲೋ ಪವನ ಸುತ ವೀರ ಹನುಮಾನ್ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮಚಂದ್ರ ಪ್ರಭು ಕಿ ಜೈ, ಬೋಲೋ ಪವನ ಸುತ ವೀರ ಹನುಮಾನ್ ಕಿ ಜೈ, ಬೋಲೋ ದಶರಥ ನಂದನ್ ಕಿ ಜೈ, ಬೋಲೋ ಅಯೋಧ್ಯ ಶ್ರೀರಾಮಚಂದ್ರ ಪ್ರಭು ಕಿ ಜೈ, ರಾಮ ಲಕ್ಷ್ಮಣ ಜಾನಕಿ ಜೈ. ಬೋಲೋ.
ಶ್ರೀರಾಮಚಂದ್ರ ಪ್ರಭು ಕಿ ಜೈ, ಬೋಲೋ ಪವನ ಸುತ ವೀರ ಹನುಮಾನ್ ಕಿ ಜೈ, ಬೋಲೋ ದಶರಥ ನಂದನ್ ಕಿ ಜೈ, ಬೋಲೋ ಅಯೋಧ್ಯ ಶ್ರೀರಾಮಚಂದ್ರ ಪ್ರಭು ಕಿ ಜೈ, ರಾಮ ಲಕ್ಷ್ಮಣ ಜಾನಕಿ ಜೈ, ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ ಬೋಲೋ ಹನುಮಾನ್ ಕಿ, ಬೋಲೋ ಶ್ರೀರಾಮಚಂದ್ರ ಪ್ರಭು ಕಿ ಜೈ, ಬೋಲೋ ದಶರಥ ನಂದನ್ ಕಿ ಜೈ, ಬೋಲೋ ಪವನ ಸುತ ವೀರ ಹನುಮಾನ್ ಕಿ ಜೈ, ಶ್ರೀರಾಮಚಂದ್ರ ಪ್ರಭು ಕಿ ಜೈ, ಬೋಲೋ ಪವನ ಸುತ ವೀರ ಹನುಮಾನ್ ಕಿ ಜೈ, ಬೋಲೋ ದಶರಥ ನಂದನ್ ಕಿ ಜೈ, ಬೋಲೋ ಅಯೋಧ್ಯ ಶ್ರೀರಾಮಚಂದ್ರ ಪ್ರಭು ಕಿ ಜೈ, ರಾಮ ಲಕ್ಷ್ಮಣ ಜಾನಕಿ ಜೈ, ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ. ಶ್ರೀರಾಮಚಂದ್ರ ಪ್ರಭು ಕಿ ಜೈ, ಬೋಲೋ ಪವನ ಸುತ ವೀರ ಹನುಮಾನ್ ಕಿ ಜೈ, ಬೋಲೋ ದಶರಥ ನಂದನ್ ಕಿ ಜೈ, ಬೋಲೋ ಅಯೋಧ್ಯ ಶ್ರೀರಾಮಚಂದ್ರ ಪ್ರಭು ಕಿ ಜೈ, ರಾಮ ಲಕ್ಷ್ಮಣ ಜಾನಕಿ ಜೈ, ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.